ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ, ಇವತ್ತು ಶನಿವಾರ, ಇವಾಗ ಸಂಜೆ ಆಗ್ತಾಯಿದೆ, 4:45 ಇವಾಗ ಟೈಮ್ ಬಂದು ಇವಾಗ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ಥರ ಮನೆ ಕ್ಲೀನಿಂಗ್ ಮಾಡಲಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ತೋರಿಸಿದ್ದೆ ಅಲ್ಲಿವರೆಗೂ ಅಷ್ಟೇ ಮಾಡಿರೋದು. ಇವತ್ತು ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾಯಿದ್ದಾರೆ. ನಮ್ಮ ನಾದಿನಿ, ಹಾಗೆ ನಮ್ಮ ಆಂಟಿ, ನಮ್ಮ ನಾದಿನಿ ಮಕ್ಕಳು ಇವರೆಲ್ಲನೂ ಕೂಡ. ಇವತ್ತು ಶನಿವಾರ, ನಾಳೆ ಭಾನುವಾರ ಅಲ್ಲ, ಹಾಗಾಗಿ ಅವರು ಇವಾಗ ಹೊರಟಿದ್ದೀವಿ ಅಂತ ಹೇಳಿ ಫೋನ್ ಮಾಡಿದರು. ಬೆಳಗ್ಗೆನೇ ಹೇಳಿದರು ಬರ್ತೀವಿ ಅಂತ. ಹಾಗಾಗಿ ಇವತ್ತು ಯಾವುದೇ ಥರ ಕ್ಲೀನಿಂಗ್ ಇಟ್ಕೊಳ್ಳಿಲ್ಲ. ನನಗೂ ಕೂಡ ಒಂದು ಸ್ವಲ್ಪ ರೆಸ್ಟ್ ಬೇಕಾಗಿತ್ತು. ಮೊನ್ನೆ ಈಗ 3 ದಿನದಿಂದ ಹೆಂಗೆ ಕಂಟಿನ್ಯೂ ಮಾಡಿದೆ, 3 ದಿನ, ಹಾಂ, ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ಹಿಂಗೆ ಕಂಟಿನ್ಯೂ ಮನೆ ಕ್ಲೀನ್ ಮಾಡಿದೆ. ಸ್ವಲ್ಪ ಅಭ್ಯಾಸ ಇಲ್ಲಲ್ಲ, ಈ ಕೈ ಅದೆಲ್ಲ ನೋವ್ತಾಯಿತ್ತು, ಮೈ ಕೈ ಎಲ್ಲನ. ಹಾಗಾಗಿ ಇವತ್ತೊಂದಿನ ರೆಸ್ಟ್ ಸಿಗಲಿ ಬಿಡು, ಮತ್ತೆ ಸೋಮವಾರದ ನಂತರ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಪೇಟೆ ಕೂಡ ಹೋಗಿ ಬಂದ್ವಿ. ಯಾಕೆಂದರೆ ಆ ಧೂಳು ಹೊಡೆಯೋ ಕೋಲೇನಿತ್ತಲ್ಲ, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಹಾವು ಬಂದತ್ತು ಇಲ್ಲಿ ಅಂತ. ಆ ಹಾವನ್ನ ಓಡ್ಸೋಕ್ಕೆ ಹಿಂಗೆ ಹಂಚಿಗೆ ಇದು ಮಾಡೋಕ್ಕೆ ಹೋಗಿ ನಮ್ಮ ಮನೆಯವರು ಅದು ಮೇಲಿನ ಮೂರ್ತಿ ಮುರಿದು ಬಿದ್ದೋತು. ಅದು ತಗೊಂಬಂದಲ್ಲೇ 4-5 ವರ್ಷದ ಮೇಲೆ ಆಯಿತು, ಸುಮಾರು ಉಪಯೋಗಿಸ್ಬಿಟ್ಟಿದ್ದೀವಿ. ಅದು ಮೇಲಿನ ಮೂರ್ತಿ ಮುರಿದೋತು, ಅದು ಸಿಗಿಸ್ಲಿಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಹೋಗಿ ಹೊಸದು ಒಂದು ಕೋಲನ್ನ ತಗೊಂಡು ಹಾಗೆ ಸ್ವಲ್ಪ ದಿನಸಿ ಸಾಮಾನು ತಗೊಂಡು ಬಂದ್ವಿ. ನನಗೆ ವಿಡಿಯೋ ಶುರು ಮಾಡೇ ಇಲ್ಲ ಇವತ್ತು, ಮರ್ತೇ ಹೋಗಿತ್ತು. ಹಾಗಾಗಿ ಈಗ ಶುರು ಮಾಡ್ಕೊಂಡಿದ್ದೀನಿ. ತಂದಿರೋ ದಿನಸಿ ಸಾಮಾನು ಸ್ವಲ್ಪ ಅಷ್ಟೇ, ಅರ್ಜೆಂಟಾಗಿ ಬೇಕಾಗಿದ್ದಷ್ಟೇ ತಂದಿದ್ದೀವಿ. ಇನ್ನು ಹಬ್ಬಕ್ಕೆ ಅಂತ ದಿನಸಿ ಸಾಮಾನು ಶಾಪಿಂಗ್ ಮಾಡಿಲ್ಲ. ಅದು ಹೋದಾಗ ಆವಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ಹಾಗೆ ವಿಡಿಯೋನ ಶುರು ಮಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಬಂದೆ. ಯಾವಾಗಲೂ ಹೇಳ್ದಂಗೆ ನಾನು ಒಳಗೆ ವಿಡಿಯೋನ ಶುರು ಮಾಡೋಕ್ಕಾಗಲ್ಲ. ನನ್ನ ಮಗ ಎಚ್ಚರಾಗಿದ್ದಾಗ ಟಿವಿ ನೋಡ್ತಾ ಇದ್ದಾನೆ. ಹಾಗಾಗಿ ಬನ್ನಿ, ನಾನು ಕೆಲಸ ಮಾಡ್ತಾ ಮಾತಾಡ್ತೀನಿ. ಹೀಗೆ ಮಾತಾಡ್ತಾ ಕ್ಯಾಮ್ರಾದ ನಿಂತರೆ ನಿಂತೇ ಬಿಡ್ತೀನಿ. ಮಾತಾಡ್ತಾ ಮಾತಾಡ್ತಾ ಒಳಗಿನ ಕೆಲಸ ಅಲ್ಲೇ ಉಳಿದ್ಬಿಡ್ತೈತೆ. ಹೋಗಿ ಬೇಗ ಬೇಗ ಕೆಲಸನ ಮುಗಿಸ್ತೀನಿ. ನಿಮ್ಮ ಜೊತೆ ಹಾಗೆ ಅಂದರೆ ವಾಯ್ಸ್ ಓವರ್ ಕೊಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇವಾಗ ಸ್ನೇಹಿತರೆ, ನಮ್ಮ ಮನೆಯವರು ಇಲ್ಲಿ ಮೆಕ್ಕೆಜೋಳ, ಈ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದನ್ನ ಬೇಯಿಸ್ತಾಯಿದ್ರು. ಆಲ್ಮೋಸ್ಟ್ ಬೇಯಕ್ಕೆ ಬಂದಿದೆ, ಅದನ್ನು ತೆಗೆದು ನೋಡ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ನಮ್ಮನೆಯವರಿಗೆ, ಪಾಪುಗೆ ತುಂಬಾ ಇಷ್ಟ. ವಾರಕ್ಕೊಂದು ಸರಿನಾದ್ರು ತಿಂದೇ ತಿಂತಾರೆ ಆ ಥರ ಸಿಕ್ಕರೆ. ಇವತ್ತು ಪೇಟೆಗೆ ಹೋಗಿದ್ವಲ್ಲ, ಇದ್ವು, ಹಾಗಾಗಿ ತಂದ್ವಿ. 100 ರೂಪಾಯಿಗೆ ಆರೇನೋ ಅಲ್ಲ ಐದೇನೋ ಕೊಟ್ಟರು ಅಷ್ಟೇ. ಸ್ವಲ್ಪ ಜಾಸ್ತಿನೇ ಬೇಯಿಸಿದ್ದಾರೆ, ಯಾಕೆಂದರೆ ಈಗ ಮಕ್ಕಳೆಲ್ಲ ಬರ್ತಾರಲ್ವ, ನಮ್ಮ ನಾದಿನಿ ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು ಬೇಯಿಸಿದ್ದಾರೆ.
ಅದನ್ನ ನಮ್ಮ ಮನೆಯವರೇ ಬೇಯಕ್ಕಿಟ್ಟಿದ್ರು. ಬೇಯಿಸಿದ್ದಾರೆ ಅಂತ ಯಾಕೆ ಹೇಳಿದೆ ಅಂದರೆ, ಅವರೇ ಬೇಯಕ್ಕಿಟ್ಟಿದ್ರು. ನಾನು ಮಾಮೂಲಿ ನೀರಲ್ಲಿ ಹಾಕಿ ಬೇಯಕ್ಕಿಡ್ತೀನಿ. ಬಟ್ ಅವರು ಸ್ಟೀಮಲ್ಲಿ ಸ್ಟೀಮ್ ಥರ ಮಾಡ್ತೀನಿ ಅಂತ ಏನೋ ಇಟ್ಟಿದ್ರಪ್ಪ. ಅದು ಆದರೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದು ನೀರೊಳಗೆ ಬೆಂದ್ರೇ ಚೆನ್ನಾಗೋದು. ಹಾಗಾಗಿ ಇನ್ನು ನಾನು ಈ ಡಬ್ಬಗಳ್ನ ತೊಳೆಯೋಣ ಅಂತ ಹೇಳಿ ಬಂದೆ. ಏನು ಜೀರಿಗೆ, ಸಾಸಿವೆ, ಕಡಲೆಬೇಳೆ ಈ ಥರದ್ದು ಮೂರು ಐಟಮ್ ಖಾಲಿಯಾಗಿತ್ತು. ಹೇಗಿದ್ದರೂ ಅವಕ್ಕೆ ಈಗ ಸಾಮಾನು ಹಾಕಬೇಕಾಗಿತ್ತು. ತೊಳೆದಿಟ್ಟೆ ಹಾಕ್ಬಿಡೋಣ ಆ ಕಡೆ. ಇನ್ನೇನು ಇನ್ನು ನಾಳೆ ಬಿಟ್ಟು ನಾಡಿದ್ದು ಅಂದರೆ ಇವತ್ತು ಶನಿವಾರ ಅಲ್ವಾ, ಸೋಮವಾರ ಅಡುಗೆ ಮನೇನ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆವಾಗ ಹೇಗಿದ್ದರೂ ಕ್ಲೀನ್ ಮಾಡಬೇಕು. ಮತ್ತೆ ಡಬ್ಬಕ್ಕೆ ಸುರಿದವೆಲ್ಲ ತೆಗೆದು ಸುರಿದು ಕ್ಲೀನ್ ಮಾಡೋದೇನು, ಇವಾಗೇ ಎಲ್ಲ ತೊಳೆದಿಟ್ಬಿಡೋಣ ಇವನ್ನ ಅಂತ ಹೇಳಿ ನೋಡಿ, ಖಾಲಿಯಾಗಿರೋ ಯಾವ್ಯಾವ ಡಬ್ಬ ಅಂತ ಹೇಳಿ ತೆಗೆದು ತೊಳಿತಾ ಇದ್ದೀನಿ. ಒಂದು ಸರಿಗೆ ಕೆಲವೊಂದು ಟೈಮ್ ನಾವು ಹೀಗೆ ನಡುವೆ ನಡುವೆ ಕೆಲಸ ಮಾಡ್ಕಂಡ್ರೆ ನಮಗೆ ಎಷ್ಟೋ ಈಸಿ ಆಗುತ್ತೆ. ಅದೂ ನಾನು ಈ ಡಬ್ಬಗಳಲ್ಲೆಲ್ಲ ಖಾಲಿಯಾಗಿರುತ್ತಲ್ಲ ಐಟಮ್ಮು, ಆವಾಗೇ ನಾನು ಡಬ್ಬನ ತೊಳೆದೇನೆ ಐಟಮ್ನ ಅದಕ್ಕೆ ತುಂಬಿಸಿರ್ತೀನಿ. ಹಾಗಾಗಿ ತುಂಬ ಗಲೀಜು ಅಂತ ಏನು ಆಗಿರಲ್ಲ. ನಿಮಗೆ ನಾನು ನೆಕ್ಸ್ಟ್ ನಮ್ಮ ಅಡುಗೆ ಮನೆ ಕ್ಲೀನ್ ಆಗ್ಬೇಕಾದ್ರೆ ತೋರಿಸ್ತೀನಿ. ನಾನೇನು ದೊಡ್ಡ ದೊಡ್ಡ ಡಬ್ಬ ಎಲ್ಲ ಹಿಟ್ಟು ಅಕ್ಕಿ ಅವೆಲ್ಲ ಹಾಕಿರ್ತೀವಲ್ಲ, ಅವೆಲ್ಲ ಖಾಲಿ ಆದಾಗೇ ತೊಳೆದು ಮತ್ತೆ ಅದಕ್ಕೆ ತುಂಬಿಸಿಟ್ಟಿರ್ತೀನಿ. ಹಾಗಾಗಿ ಮನೆ ಕ್ಲೀನ್ ಮಾಡಿದಾಗೇ ಅವಷ್ಟೂ ತಕ್ಕೊಂಡು ತೊಳಿಬೇಕು ಅನ್ನೋ ರೀತಿ ಇರಲ್ಲ. ಈಗ ನೋಡಿ, ಇವು ಮೂರೂ ತೊಳೆದಿಡ್ತಾಯಿದ್ದೀನಿ. ಈಗ ಇವು ಹೀಗೆ ಇವು ನೆಕ್ಸ್ಟ್ ಖಾಲಿ ಆದಾಗ ಮತ್ತೊಂದು ಸರಿ ಹೀಗೇ ತೊಳೆದು ಒಣಗಿಸಿ ಇವಕ್ಕೆ ಹಾಕಿ ಇಡ್ತೀನಿ. ಈಗ ಅವನ್ನೆಲ್ಲ ತೊಳೆದು ಒಂದು ಸ್ವಲ್ಪ ನೀರು ಇಳೀಲಿ ಅಂತ ಹೇಳಿ ಇಟ್ಟೆ. ಹಾಗೆ ನನಗೆ ಏನು ಅನಿಸ್ತಾಯಿದೆ ಅಂದರೆ, ಇವ್ಯಾಕೋ ಡಬ್ಬಗಳೆಲ್ಲ ಹಳೇವಾದವು ಅಂತ ಅನ್ನಿಸ್ತಾ ಇದೆ. ಒಂದು ಈ ಥರ ಡಬ್ಬಗಳದ್ದು ಒಂದು ಸೆಟ್ ತಗೋಬೇಕು, ನೋಡಬೇಕು ಎಲ್ಲಿ ಮೀಶೋದಲ್ಲ ಅಥವಾ ಇಲ್ಲೇ ಎಲ್ಲಾದ್ರು ಸಿಕ್ಕಾಗ ನೋಡೋಣ ನೆಕ್ಸ್ಟು. ಸದ್ಯಕ್ಕೆ ಈಗ ಇದ್ದಾವೆ, ಆದರೆ ಅನಿಸಿದ್ದಂತೂ ನಿಜ. ಅದಾದ ನಂತರ ನಾವು ಹೇಳಿದ್ನಲ್ವ ಸ್ವಲ್ಪ ದಿನಸಿ ಸಾಮಾನು ತಂದಿದ್ವಿ ಅಂತ, ಅವನ್ನೆಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಧಿ ಹಿಟ್ಟನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡೆ. ಅದರಲ್ಲಿ ಸ್ವಲ್ಪ ಅದನ್ನು ತೊಳೆದಿಟ್ಟಿದ್ದೆ ನಾನು ಡಬ್ಬನ, ಹಾಗಾಗಿ ಅದಕ್ಕೆ ತುಂಬಿಸಿಟ್ಟೆ. ಇನ್ನು ಇದರಲ್ಲಿ ಈ ಸೋನಾ ಮಸೂರಿ ಅಕ್ಕಿನ ಇಡ್ತಾಯಿದ್ದೀನಿ. ಇದೊಂದು 2 ಕೆಜಿ ತಂದಿದ್ದೀವಿ ಅಷ್ಟೇ. ನಾವು ಡೈಲಿ ಬಳಸೋದು ಕೆಂಪು ಅಕ್ಕಿ, ಈ ಕಡೆ IT ಅಕ್ಕಿ ಅಂತಾರೆ ನೋಡಿರಿ, ಆ ಥರದ್ದು. ಇನ್ನು ಯಾರಾದ್ರು ನೆಂಟರು ಬಂದರೆ ಅಷ್ಟೇ ಈ ಸೋನಾ ಮಸೂರಿ ಅಕ್ಕಿ ಬಳಸೋದು. ಯಾಕೆಂದರೆ ಅವರಿಗೆ ಆ ಅಕ್ಕಿ ತಿಂದು ರೂಢಿ ಇಲ್ಲ ಕೆಂಪಕ್ಕಿನ. ಹಾಗಾಗಿ ನಮಗೆ ಈ ಸೋನಾ ಮಸೂರಿ ಅಕ್ಕಿನ ಡೈಲಿ ತಿನ್ನೋಕ್ಕಾಗಲ್ಲ, ಒಂಥರ ಹೊಟ್ಟೆ ತುಂಬಿತು ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನಾವು ಆ ಅಕ್ಕಿನ ಬಳಸೋದು ತುಂಬಾ ಕಮ್ಮಿ. ಇನ್ನು ಒಂದು ಸಂಜೆ ಒಂದು ಟೈಮು ಮನೆಯೆಲ್ಲ ಒಂದು ಸರಿ ಗುಡಿಸ್ಬಿಡೋಣ ಅಂತೇಳಿ ಶುರು ಮಾಡಿದೆ. ಈಗ ಈ ಐಟಮ್ಗಳೆಲ್ಲ ತೆಗ್ದೆ ಮಾಡಿದ್ನಲ್ವ, ಹಂಗೆ ಅಲ್ಲೆಲ್ಲ ಕಸ ಬಿದ್ದಿತ್ತು, ಹಾಗಾಗಿ ಇದನ್ನೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಈ ಮನೆಯೆಲ್ಲ ಒಂದು ಸಾರಿ ಸಂಜೆ ಒಂದು ಸಾರಿ ಗುಡಿಸಿ ಬಂದರೆ ಇನ್ನು ಉಳ್ದಿದ್ದ ಕೆಲಸನ ಮಾಡ್ಬೋದು. ಇವತ್ತು ಸ್ವಲ್ಪ ಅಡುಗೆ ಮನೇಲಿ ಜಾಸ್ತಿ ಕೆಲಸ ಕಸ ಬಿದ್ದಿತ್ತು, ಯಾಕೆಂದರೆ ಆ ಮೆಕ್ಕೆಜೋಳದ ತೆನೆದು ಸಿಪ್ಪೆ ಎಲ್ಲ ಬಿಡಿಸಿ ಹಾಕಿದ್ರು. ಹಂಗಾಗಿ ಇನ್ನೇನು ಯಾವಾಗಲೂ ಇಷ್ಟೆಲ್ಲ ಕಸ ಬಿದ್ದಿರಲ್ಲ ಸಂಜೆ ಟೈಮು. ಆದರೂ ಕೂಡ ಗುಡಿಸ್ತೀನಿ. ಈ ಪಾಪು ಇರೋ ಕಾರಣ ಏನೇನಾದ್ರು ಬೀಳ್ತಿರುತ್ತೆ. ಆಮೇಲೆ ಈಗ ಈ ಸಂಜೆ ಟೈಮ್ ಮಳೆ ಬರುತ್ತೆ ನೋಡಿ, ಇವಾಗ ಗುಡುಗು ಮಿಂಚು ಗಾಳಿ ಬಂದು, ಹಾಗಾಗಿ ಇನ್ನು ಕಸ ಗುಡಿಸಿ ಅಂಗಳಕ್ಕೆಲ್ಲ ನೀರು ಹಾಕಿ ಆಯಿತು. ಇಲ್ಲಿ ನಮ್ಮ ಮನೆಯವರು ಮತ್ತು ಪಾಪು ಇಬ್ಬರು ಕೂಡ ಆ ಸ್ವೀಟ್ ಕಾರ್ನ ತಿಂತಾಯಿದ್ದಾರೆ ನೋಡ್ಬೋದು ಇಲ್ಲಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ದಾರೆ. ಇವನು ಹಾಗೆ ತೆನೆನೇ ಹಿಡ್ಕೊಂಡು ತಿಂತಾ ಇದ್ದಾನೆ. ಫೋಟೋ ಬೇಡ ಹೋಗು ಅಂತ ಹೇಳ್ತಾ ಇದ್ದಾನೆ ನನಗೆ ವೀಡಿಯೋ ಮಾಡ್ತಾರದ್ಗೆ. ಅದಾದ ನಂತರ ಅಷ್ಟರೊಳಗೆ ಈ ಡಬ್ಬಗಳೆಲ್ಲ ಒಣಗಿದ್ವು ಅನಿಸ್ತು. ಹಾಗಾಗಿ ಒಂದು ಒಣ ಬಟ್ಟೆಲಿ ಒರೆಸಿ ಅದಕ್ಕೆ ಐಟಮ್ ತುಂಬೋಣ ಅಂತ ಹೇಳಿ ಬಂದು ಕೂತೆ. ಹಾಗೆ ನಮ್ಮ ಮನೆಯವ್ರ ಫೋನಲ್ಲಿ ಏನೋ ನೋಡ್ಕೊಳ್ತಾ ಇದ್ದೆ ಫೋನಲ್ಲಿ ವೀಡಿಯೋನ. ನಾನು ಈ ಥರ ಏನಾದ್ರು ಕೆಲಸ ಮಾಡುವಾಗ ನಮ್ಮ ಮನೆಯವ್ರು ಇದ್ದರೆ ಅವ್ರ ಫೋನಲ್ಲಿ ಈ ಥರದ ವೀಡಿಯೋಗಳ್ನೆಲ್ಲ ಹಾಕ್ಕೊಳ್ತೀನಿ, ಬೇರೆಯವ್ರ ವೀಡಿಯೋನ ನೋಡ್ತೀನಿ. ಏಕೆಂದರೆ ಗೊತ್ತಾಗುತ್ತೆ ನಮಗೂ ಅವ್ರು ಯಾವ ಥರ ವೀಡಿಯೋ ಮಾಡ್ತಿದ್ದಾರೆ ಏನು ಅನ್ನೋದನ್ನ. ಕೆಲವೊಂದು ಇನ್ಫಾರ್ಮೇಷನ್ನ ನೋಡೋದಿರ್ತತೆ, ಹೀಗಾಗಿ ಫೋನಲ್ಲಿ ನೋಡ್ತಾ ಇರ್ತೀನಿ. ಇಲ್ಲಿ ಬೇಜಾರಾಗ್ತಾಯಿತ್ತು ಅಂತ ಯಾವುದೋ ಒಂದು ಕಾಮಿಡಿ ಮೂವಿನ ನೋಡ್ತಾನ, ಅಲ್ಲ ಸಾರಿ ಕಾಮಿಡಿ ಮೂವಿ ಅಲ್ಲ, ಏನೋ ವ್ಲಾಗ್, ಯಾರ್ದೋ ವ್ಲಾಗ್ನ ನೋಡ್ತಾ ಈ ಡಬ್ಬಗಳಿಗೆಲ್ಲ ಈ ಥರ ಸಾಮಾನು ತುಂಬಿಡ್ಕೊಳ್ತಾ ಇದ್ದೀನಿ. ಇನ್ನು ಈ ಡಬ್ಬಗಳ್ನ ತೊಳೆಯೋದು ಟೆನ್ಷನು ತಪ್ಪಿತು ನನಗೆ ಅಡುಗೆ ಮನೆ ಕ್ಲೀನ್ ಮಾಡುವಾಗ. ಹಾಗೆ ಇವೊಂದೆರಡು ಎಕ್ಸ್ಟ್ರಾ ಡಬ್ಬಗಳು, ಇವು ಸುಮ್ಮನೆ ಏನಾದ್ರು ಬೇರೆ ಎಕ್ಸ್ಟ್ರಾ ಸಾಮಾನು ತಂದಾಗ ಹಾಕಿಡುವಂಥವು. ಹಾಗೆ ಅವನ್ನು ಕೂಡ ತೊಳೆದೆ, ಅವನ್ನು ಒರೆಸಿ ಎತ್ತಿಡ್ತಾಯಿದ್ದೀನಿ ಇಲ್ಲಿ. ಹಿಂಗೆ ಒಣ ಬಟ್ಟೆಲಿ ನೀಟಾಗಿ ಒರೆಸಿಡೋದ್ರಿಂದ ನೆಕ್ಸ್ಟ್ ಏನಾರು ಐಟಮ್ ತುಂಬ್ಕೋಬೇಕು ಅಂದಾಗ ಬೇಗನೆ ಆಗುತ್ತೆ, ಈಸಿ ಆಗುತ್ತೆ. ಹಾಗೆ ಫೋನ್ ಬಂತು ನಮ್ಮ ಮನೆಯವರಿಗೆ ಒಯ್ದು ಕೊಟ್ಟೆ ನಾನು ವಾಪಸ್ಸು. ಅಷ್ಟರೊಳಗೆ ನನ್ನ ಮಗ ಬಂದೇ ಬಿಟ್ಟ ನೋಡಿರಿ ಇಲ್ಲಿ ಇಟ್ಕೊಂಡು. ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವನದೇ ತರಲೆ ಇನ್ನು ಅವೆರಡು ಡಬ್ಬ ಕೊಡು ಆಟ ಆಡೋಕ್ಕೆ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಅವನಿಗೆ ಈ ಥರ ಎಲ್ಲ ಖಾಲಿ ಡಬ್ಬಗಳು ಕಂಡುಬಿಟ್ರೆ ಮುಗ್ದೇ ಹೋತು. ಅವ್ನು ಬರೋದ್ರೊಳಗೆ ಅವ್ನು ಎತ್ತಿಟ್ಟೆ, ಹುಡುಕ್ತಾ ಇದ್ದಾನೆ ಹಂಗೆ. ಅದಾದಮೇಲೆ ನಾನಿಲ್ಲಿ ಇನ್ನೇನು ನೆಂಟರು ಬರ್ತಾರೆ ಅಂತ ಕಾಯಿ ತುರ್ಕೊಳ್ತಾ ಇದ್ದೆ. ಅಷ್ಟರೊಳಗೆ ಅವರು ಕೂಡ ಬಂದೇ ಬಿಟ್ಟರು ನೋಡಿ ಇಲ್ಲಿ. ಅಮೃತು, ಅನ್ನಪೂರ್ಣ, ಅವರಪ್ಪ, ಅಮ್ಮ, ಆಂಟಿ ಎಲ್ಲರೂ ಕೂಡ ಬಂದರು. ನಾನಿಲ್ಲಿ ಹಸಿಕಾಯಿನ ತುರಿದು ಇಡ್ತಾ ಇದ್ದೆ ಸಾಂಬಾರಿಗೆ, ಅದಕ್ಕೆಲ್ಲ ಬರುತ್ತೆ ಅಂತ ಹೇಳಿ. ಇವ್ರು ಬಂದಾಗ ಆಲ್ಮೋಸ್ಟ್ ಅಲ್ಲೇ 6:30 ಆಗಿತ್ತು. ನಾನು ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ ಆಗಿ ನಾನು ಆ ಕಡೆ ಅಡುಗೆ ಕಡೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಬಂದರು. ಬಂದ ತಕ್ಷಣವೇ ನಮ್ಮ ಪಾಪು ಆಟ ಆಡೋದು ಅವರಿಗೆಲ್ಲ ತೋರಿಸ್ತಾ ಇದ್ದಾನೆ. ಅದಾದಮೇಲೆ ಅವರಿಗೆಲ್ಲರಿಗೂ ಕೂಡ ನಾನು ಅವಲಕ್ಕಿನ ಮಾಡಿಕೊಟ್ಟೆ ತಿಂಡಿಗೆ, ಸಂಜೆ ಸ್ನ್ಯಾಕ್ಸ್ ನನಗೆ.
ತುಂಬ ದೂರದಿಂದ ಬಂದಿರ್ತಾರಲ್ವ, 2-2.5 ಗಂಟೆ ಜರ್ನಿ, ಹಸುವಾಗಿರುತ್ತೆ ಅಂತೇಳಿ ಅವಲಕ್ಕಿನ ಮಾಡಿದೆ, ನಾನು ಕೂಡ ತಿಂದೆ. ಅದಾದ ನಂತರ ನೆಕ್ಸ್ಟ್ ಡೇ ಬೆಳಗ್ಗೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಈಗ ಟೈಮ್ ಬಂದು ಒಂದು 8:30, 9, 8:30, 9 ಗಂಟೆ ಅಲ್ಲ ಸಾರಿ, ಇನ್ನು 8, 8:15, 8:30 ಆಗಿತ್ತು. ಅಲ್ಲಿ ಕೂತಿದ್ದಾರೆ, ಹಾಲಿನ ಆಟೋ ಬರುತ್ತೆ ಅಂತ ಕಾಯ್ತಾ ನಮ್ಮ ಆಂಟಿಯವರು. ಇಲ್ಲಿ ನೋಡಿ ಕಾಫಿ ಹೂವಾಗಿದೆ ನಮ್ಮ ಮನೆ ಪಕ್ಕ. ನಾ ಇದನ್ನು ಸ್ವಲ್ಪ ಬೇಗನೆ ವೀಡಿಯೋ ಮಾಡಬೇಕಾಗಿತ್ತು, ಮೊಗ್ಗಿದ್ದಂಗೆ ನನಗೆ ಆಗಲೇ ಇಲ್ಲ ಈ ಮನೆ ಕ್ಲೀನ್ ಮಾಡೋ ಭರದಲ್ಲಿ. ನೆಕ್ಸ್ಟ್ ಯಾವ್ದಾದ್ರು ಗಿಡ ಈ ಥರ ಮೊಗ್ಗು ಬಿಟ್ಟಾಗ ನಾನು ನೋಡ್ಕೊಂತಿದ್ದು ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಜೇನುಹುಳ ಇದಾವೆ ನೋಡಿರಿ, ಅದ್ರ ಹತ್ರ ಹೋಗೋಕ್ಕೂ ಭಯ, ಗುಯ್ಯಿ ಅಂತಿರ್ತವೆ. ಈ ಹೂವಿನ ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ನೋಡಿರಿ ಮಲ್ಲಿಗೆ ಹೂ, ನೋಡೋಕೆ ಮಲ್ಲಿಗೆ ಹೂ ಥರ ಕಾಣುತ್ತೆ. ಇದು ಫುಲ್ ಹಿಂಗೆ ಗುಂಚು, ಅದೊಂದೇ ಒಂದು ಈ ಥರ ಗೊಚ್ಚು ಥರ ಬಿಟ್ಟಿರುತ್ತೆ. ನೋಡಿ ಎಷ್ಟು ಗಿಡಗಳೆಲ್ಲ ಬಿಟ್ಟಿದ್ದಾವೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲನೂ ಕೂಡ ವೀಡಿಯೋ ಮಾಡಿದೆ. ಹಾಗೆ ತೋಟದೊಳಗೆ ಒಂದು ರೌಂಡ್ ಹೋಗ್ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ನಮ್ಮ ನಾದಿನಿ ಹೋಗ್ಬರೋಣ ಒಂದು ರೌಂಡು ಅಂದರು. ಈ ಥರ ಹೂ ಬಿಟ್ಟಿತ್ತಲ್ವ, ಹಾಗಾಗಿ ನೋಡೋಣ ಅಂತ. ಅದಲ್ಲದೆ ನಾನು ಲಾಸ್ಟ್ ವೀಡಿಯೋದಲ್ಲೇನೋ ತೋರಿಸಿದ್ದೆ, ಒಂದು ಸ್ವಲ್ಪ ಮಳೆ ಬಂದು ಹೋಗಿತ್ತು, ಹಾಗಾಗಿ ನೆಲ ಎಲ್ಲ ಸ್ವಲ್ಪ ತಣ್ಣಗಾಗಿತ್ತು. ಅದಲ್ಲದೆ ತೋಟಕ್ಕೆ ನಾವು ನೀರು ಬಿಡ್ತಾ ಇರ್ತೀವಿ. ಹಾಗಾಗಿ ಇನ್ನು ಇಲ್ಲಿ ನೋಡಿ ತೋಟದೊಳಗೆ ಹೋಗೋಕ್ಕೆ ನಮ್ಮ ನಾದಿನಿ ಬರ್ತಾಯಿದ್ದಾರೆ, ಅವ್ರಿಗೆ ಕಾಯ್ತಾ ಇದ್ದೆ ನಾನು. ತಿಂಡಿಗೆ ಇವತ್ತು ದೋಸೆಗೆ ಚಟ್ನಿ ಮತ್ತು ಪಲ್ಯ ಎರಡು ಮಾಡಿ ಇಟ್ಟು ಬಂದಿದ್ದೀನಿ. ಇನ್ನೇನಿಲ್ಲ, ಆ ದೋಸೆ ಇದು ಕೊಡೋದಷ್ಟೇ ಎಲ್ಲರಿಗೂ. ಹಾಗೆ ಇಬ್ಬರು ಕೂಡ ಮಾತಾಡ್ತಾ ತೋಟದೊಳಗೆ ಹೋದ್ವಿ. ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವೀಡಿಯೋನ ನಾನು. ಈಗ ಮಳೆ ಬರುತ್ತಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ ತೋಟ. ಇನ್ನೊಂದು ದಿನ ಯಾವಾಗಾದರೂ ತೋಟದೊಳಗೆಲ್ಲ ವೀಡಿಯೋನ ಮಾಡಿ ತೋರಿಸ್ತೀನಿ. ಇಲ್ಲಿ ಒಂದು ಈ ಥರದ್ದೊಂದು ಇದು ಬಿಟ್ಟಿತ್ತು, ಇದು ಗಿಡ ಏನತ್ರದ್ದು ಗಿಡ ಇದು ಅಂತ ಗೊತ್ತಿಲ್ಲ. ಅದನ್ನೆಲ್ಲ ಈಗ ಕ್ಲೀನ್ ಮಾಡಿಸಿದ್ರಲ್ವ ತೋಟನ, ಅವಾಗ ಕಡ್ದು ಹಾಕಿದ್ರು. ಆದರೆ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಕಾಯಿ ಒಂದು ಇದ್ರ ಥರದ್ದು, ಅದನ್ನು ನೋಡಿದ್ವಿ. ಇನ್ನು ತೋಟಕ್ಕೆ ನೀರು ಬಿಡ್ತಾ ಇರೋದ್ರಿಂದ ನೆಲದಲ್ಲಿ ಹುಲ್ಲು ಕೂಡ ಅಲ್ಲಲ್ಲಿ ಚಿಗುರಿದೆ. ಇನ್ನು ಹೀಗೆ ತೋಟದಲ್ಲಿ ನೋಡ್ತಾ ಇಬ್ಬರು ಅತ್ತಿಗೆ ನಾದಿನಿ ಮಾತಾಡ್ತಾ ಹೋದ್ವಿ. ನಾನು ಈ ಥರ ತೋಟದೊಳಗೆ ಬಂದು ತುಂಬಾ ದಿನ ಆಗೋಗಿತ್ತು ಸ್ನೇಹಿತರಿಗೆ. ಎಷ್ಟು ದಿನ ಆಗಿತ್ತು ಅಂತೀರ, ಸಿಕ್ಕಾಪಟ್ಟೆ ದಿನ ಆಗೋಗಿತ್ತು, ನಾ ಬಂದೇ ಇಲ್ಲ. ಇದೇನು ಏನಂದರೆ ಬಿಸಿಲು ಟೈಮಲ್ಲಿ ಒಣಗಿದ್ದೆಲ್ಲ ಬಿದ್ದಿರ್ತಾವಲ್ಲ, ಇವಾಗ ಉಣುಗು ಅಂತ ಹೇಳಿ ಇರ್ತವೆ ಒಂದು ಟೈಪ್ ಹುಳ, ಅವು ಕಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಒಂಥರ ತುರ್ಕೆ ತುರ್ಕೆ ಥರ ಆಗ್ತಾ ಇರ್ತತೆ. ಹಾಗಾಗಿ ನಾನು ಈ ತೋಟದೊಳಗೆ ಹೋಗೋಕ್ಕೆ ಸ್ವಲ್ಪ ಹಿಂಜೇಟು ಹೊಡಿತಾ ಇದ್ದೆ. ಈಗ ಮಳೆ ಬಂದು ಒಂದು ರೌಂಡ್ ಮಳೆ ಎಲ್ಲ ಬಂದಿದೆ ಅಲ್ಲ, ಇವಾಗ ಅವು ಕಮ್ಮಿ ಆಗಿರ್ತವೆ. ಯಾಕೆಂದರೆ ಒಣ ಒಣ ಎಲೆಗಳೆಲ್ಲ ಹೋಗಿರ್ತವೆ, ಈಗ ಹಸ್ರು ಚಿಗುರ್ತಾ ಇದೆಯಲ್ಲ. ಇನ್ನು ನಾನು ತೋಟದೊಳಗೆ ಓಡಾಡ್ತೀನಿ. ಇಲ್ಲಿ ಅನಾನಸ್ ಗಿಡದ ಥರ ಬಿಟ್ಟಿತ್ತು, ನೋಡ್ತಾ ಇದ್ದೆ. ಅದೇನೋ ಕಾಯಿ ಎಲ್ಲ ಏನೂ ಬಿಟ್ಟಿಲ್ಲ.
ಹಾಗೆ ಹೋಗಿ ಇಲ್ಲೊಂದು ಸ್ವಲ್ಪ ಕರಿಬೇವು ಕೂಡ ಒಂದು ಸಣ್ಣ ಗಿಡ ಬಿಟ್ಟಿತ್ತು. ಅದರಲ್ಲಿ ಈಗಿನ ಮಟ್ಟಿಗೆ ಮಧ್ಯಾಹ್ನ ಕಡೆಗೆ ಏನಾದ್ರು ಮಾಡೋಕ್ಕೆ ಬೇಕಾಗ್ಬೋದು ಅಂತ ಹೇಳಿ ಕರಿಬೇವನ್ನ ತಗೊಂಡೆ. ಇನ್ನು ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಈಗ ಟೈಮ್ ಬಂದು ಹೇಳಿದ್ನಲ್ಲ 8:30 ಹಿಂಗಾಗಿರೋದ್ರಿಂದ ಒಳ್ಳೆ ಎಳೆ ಬಿಸಿಲು, ತೋಟದೊಳಗೆ ಚೆನ್ನಾಗಿ ಅನಿಸ್ತಾ ಇತ್ತು. ಇದಾದಮೇಲೆ ಇಲ್ಲಿ ನಮ್ಮ ಮನೆಯವರು ನಮ್ಮ ಪಾಪುಗೆ ಅವರೇನೆ ಕಟಿಂಗ್ನ ಮಾಡ್ತಾಯಿದ್ದಾರೆ. ಅಂದರೆ ಈ ಟ್ರಿಮ್ಮರ್ ಬರುತ್ತಲ್ವ, ಅದರಲ್ಲಿ ಟ್ರಿಮ್ಮರಲ್ಲಿ ಅವನು ಎಷ್ಟು ಚೆನ್ನಾಗಿ ಸುಮ್ಮನೆ ಕೂತು ಮಾಡಿಸ್ಕೊಂತಾನೆ. ಅದಲ್ಲದೆ ಅವನ ಎದುರಿಗೆ ಆಟ ಆಡೋಕ್ಕೆ ಅಮೃತು ಅಂಪೂರ್ಣ ಬೇರೆ ಇದ್ರಲ್ವ, ಅವ್ರು ನೋಡ್ತಾ ಕೂತಿದ್ದ. ಲಾಸ್ಟ್ ಟೈಮ್ ಕೂಡ ನಾವೇನೇ ಮಾಡಿದ್ವಿ. ನಾನು ವೀಡಿಯೋದಲ್ಲಿ ತೋರಿಸಿದ್ನೋ ಇಲ್ವೋ ಮರ್ತೋಗ್ಬಿಟ್ಟಿದೆ ನನಗೆ. ಈ ಥರ ಟ್ರಿಮ್ಮರಲ್ಲಿ ಅವರೇನೇ ಮಾಡ್ತಾಯಿದ್ರು. ಒಂದೊಂದು ಸರಿ ಇದು ಮಾಡ್ತಾನೆ, ಬೇಡ ಎದ್ದು ಹೋಗೋಣ ಅಂತ. ಆಮೇಲೆ ಅದೇನು ನೋವಾಗಲ್ಲಲ್ವ, ಅವನಿಗೇನು ಕಿರಿಕಿರಿ ಆಗಲ್ಲ, ಕೂದಲಷ್ಟೇ ಸ್ವಲ್ಪ ಚುಚ್ಚೋದು. ಅದನ್ನ ಅವಾಗವಾಗ ಬಟ್ಟೆಲಿ ಹಿಂಗೆ ಒರೆಸ್ತಾ ಕ್ಲೀನ್ ಮಾಡಿಬಿಟ್ರೆ ಆಯ್ತು. ಆದರೂ ಅವನಿಗೂ ಎದ್ದು ಓಡಾಡಿ ಆಟ ಆಡೋ ಆಸೆ. ಇಲ್ಲಿ ನೋಡಿ ಒಂದೊಂದು ಸರಿ ಹಿಂಗೆ ತಪ್ಪಿಸ್ಕೊಂಡು ಹೋಗ್ತಾನೆ, ಮತ್ತೆ ಹಿಡ್ಕೊಂಬಂದು ಕೂತು ಮತ್ತೆ ಕಟ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ನನಗೆ ಅದು ಯಾಕೋ ಅವರು ಮಾಡಿದ್ದು ಸರಿ ಅನಿಸ್ತಾ ಇಲ್ಲ. ಇಷ್ಟೋ ತನಕ ಪರವಾಗಿಲ್ಲ ಅನಿಸ್ತು, ಬಟ್ ಮುಂದೆ ಮಾಡುವಾಗ ಯಾಕೋ ಒಂಥರ ಚೆನ್ನಾಗಿ ಕಾಣಿಸ್ಲೇ ಇಲ್ಲ ಅದು. ಹಾಗಾಗಿ ಪೂರಾ ಬೋರ್ಡ್ ಬುಲ್ಡೆ ಮಾಡಿಬಿಡ್ರಿ ಅಂತ ಹೇಳಿದ್ವಿ. ಫುಲ್ ಹೆರೆದ್ರು. ನಮ್ಮ ಮಗನ ಕೂದಲು ಚೆಂದ ಬಂದಿತ್ತು, ಆದರೆ ಎಲ್ಲ ಹೋತವ್ರು ನೋಡಿ ಮಾಡ್ತಿದಾರಲ್ವ, ಅದೇನೋ ಒಂಥರ ಅಷ್ಟು ಸರಿ ಅಂತ ಅನಿಸ್ಲಿಲ್ಲ. ಇನ್ನು ಈ ಕಟಿಂಗ್ ಎಲ್ಲ ಮಾಡಿ ಗೊತ್ತಿಲ್ಲಲ್ಲ, ಇನ್ನೂ ಬೇಕು ಅನುಭವ. ಇವನ್ನ ಹೊರಗೆ ಕಟಿಂಗ್ ಶಾಪಿಂಗೆಲ್ಲ ಕರ್ಕೊಂಡೋಗಿ ಕಟಿಂಗ್ ಮಾಡಿಸ್ಕೊಂಬರೋದು ತುಂಬ ಕಷ್ಟ. ಇನ್ನೂ ಒಂದು ಸ್ವಲ್ಪ ಅವನಿಗೆ ಗೊತ್ತಾಗಂಗೆ ಆಗಬೇಕು. ಹಾಗಾಗಿ ಇವರೇ ಮಾಡ್ತೀನಿ ಅಂತ ಹೇಳಿ ಕೂತ್ರು. ಅದು ನೋಡಿದರೆ ಹೀಗಾಗಿ ಪೂರ ಬುರುಡೆನೇ ಮಾಡ್ತಾರೆ ಲಾಸ್ಟಿಗೆ. ಅದು ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅಂತ ಹೇಳಿ ಇಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಲಾಸ್ಟಿಗೆ ಈ ರೀತಿಯಾಗಿ ಪೂರ ಕೂದಲು ತೆಗೆದು ಬುಲ್ಡೆನೆ ಬುರುಡೆನೆ ಮಾಡಿಬಿಟ್ರು. ಸೊ ಸಣ್ಣಕ್ಕೆ ಬಿಟ್ಟಿದ್ದಾರೆ, ಬೇಗ ಬರುತ್ತೆ, ಏನು ಬೆಳೆಯೋ ಮಕ್ಕಳಲ್ವ, ಒಂದು 8 ದಿನದೊಳಗೇನೆ. ಅದಾದ ನಂತರ ನಾನಿಲ್ಲಿ ಎಲ್ಲರಿಗೂ ತಿಂಡಿ ಮಾಡಿಕೊಡ್ತಾ ಇದ್ದೆ. ದೋಸೆ ನಮ್ಮ ನಾದಿನಿ ತಿಂತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಆಲೂಗೆಡ್ಡೆ ಪಲ್ಯ, ಹಾಗೆ ಕೊಬ್ಬರಿ ಚಟ್ನಿನೂ ಕೂಡ ಮಾಡಿದ್ದೆ. ಒಬ್ಬೊಬ್ಬರೇ ಸ್ನಾನನ ಮುಗಿಸ್ಕೊಂಡ್ಬರ್ತಾ ಇದ್ದಾರೆ. ಹಾಗೆ ಈ ಕಡೆ ತಿಂಡಿ ತಿನ್ನೋರು ತಿಂಡಿನೂ ಕೂಡ ತಿಂತಾ ಇದ್ದಾರೆ. ಚೆನ್ನಾಗಿತ್ತು ಇವತ್ತಿನ ತಿಂಡಿ. ಇನ್ನು ಇದೆಲ್ಲ ಆದಮೇಲೆ ಮಕ್ಕಳು ಎಲ್ಲ TV ನೋಡ್ತಾ ಇದ್ದಾರೆ. ನಾನಿಲ್ಲಿ ಜಾಮೂನ್ನ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ದಿನ ಆದಮೇಲೆ ಬಂದಿದ್ದರು, ಮಕ್ಕಳು ಕೂಡ ಬಂದಿದ್ರಲ್ವ, ಹಾಗಾಗಿ ಜಾಮೂನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನನ್ನ ಮಗನಿಗೆ ಜಾಮೂನು ಅಂದರೆ ಅದು ಎಷ್ಟಿಷ್ಟ ಅಂತೀರ ಸ್ನೇಹಿತರೆ, ಹಾಗಾಗಿ ಜಾಮೂನ್ನ ಮಾಡಿದೆ. ಜಾಮೂನ್ ಮಾಡೋ ರೆಸಿಪಿ ಏನಾದರೂ ಬೇಕು ಅಂತ ಅನಿಸಿದರೆ ಫುಲ್ ಡೀಟೇಲಾಗಿ ನೆಕ್ಸ್ಟ್ ಯಾವಾಗಾರು ಹಾಕ್ತೀನಿ. ಇವತ್ತನ್ನು ಡೀಟೇಲಾಗಿ ಮಾಡೋಕ್ಕಾಗಲಿಲ್ಲ.
ಹಾಗೆ ಕರಿಬೇಕಾದ್ರೆ ನೆನಪಾಯ್ತು, ಹಾಗಾಗಿ ಮಾಡಿದ್ದೀನಿ. ಆ ಕಡೆ ಸಕ್ಕರೆ ಪಾಕನ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಬಿಸಿ ಇರೋ ಜಾಮೂನ್ನ ಹಾಕ್ತೀನಿ. ಒಂದು ಇವೆರಡರಲ್ಲಿ ಒಂದು ಬಿಸಿ ಇರಬೇಕು, ಒಂದು ತಣ್ಣಗಿರಬೇಕು. ಒಂದು ಕರ್ದಿರೋ ಉಂಡೆಗಳು ಬಿಸಿ ಇರಬೇಕು, ಅದು ಸಕ್ಕರೆ ಪಾಕ ತಣ್ಣಗಾಗಿರ್ಬೇಕು. ಇಲ್ಲ ಕರ್ದಿರೋ ಉಂಡೆಗಳು ತಣ್ಣಗಿದ್ದು ಪಾಕ ಬಿಸಿ ಇರಬೇಕು. ಹಂಗಾದ್ರೆ ಪಾಕನ ಉಂಡೆ ಅಬ್ಸರ್ವ್ ಮಾಡ್ತವೆ. ನಾನಿಲ್ಲಿ ಏನಂದರೆ ಫಸ್ಟು ಪಾಕನ ಮಾಡಿಟ್ಬಿಟ್ಟಿರ್ತೀನಿ. ಪಾಕ ತಣ್ಣಗಾದ್ಮೇಲೆ ಕರ್ದಿರೋ ಉಂಡೆನ ಬಿಸಿ ಬಿಸಿನೇ ಎಣ್ಣೆಗೆ ಹಾಕ್ತೀನಿ, ಸಾರಿ ಬಿಸಿ ಇರೋನೇ ಪಾಕಕ್ಕೆ ಹಾಕ್ತೀನಿ. ಅವು ಚೆನ್ನಾಗಿ ಹೀರ್ಕೊಳ್ತವೆ ಪಾಕನ, ಚೆನ್ನಾಗಾಗ್ತವೆ ಸಾಫ್ಟಾಗಿ. ಈ ರೀತಿಯಾಗಿ ಮಾಡೋದು ನೆಕ್ಸ್ಟ್ ಯಾವಾಗಾರು. ಇದು ಒಂದು ಸಣ್ಣ ಟಿಪ್ಸು ಜಾಮೂನು ಮಾಡೋರಿಗೆ. ಅದ್ರಾಗೆ ಎಲ್ಲ ಇದನ್ನು ಕೊಟ್ಬಿಟ್ಟಿರ್ತಾರೆ ಹೇಗೆ ಮಾಡೋದು ಅಂತ. ಆದರೂ ಕೆಲವೊಂದು ಟ್ರಿಕ್ಸ್ಗಳನ್ನ ನಾವು ಬಳಸ್ಬೇಕಾಗತ್ತೆ ಅಡುಗೆ ಮಾಡ್ಬೇಕಾದ್ರೆ. ಇದು ನಾನು ಕಂಡ್ಕೊಂಡಿರೋ ಟಿಪ್ಸು, ನೀವೇನಂತೀರ ತಿಳಿಸಿ. ಇನ್ನು ಇದೆಲ್ಲ ಆದಮೇಲೆ, ಊಟ ಎಲ್ಲ ಆದಮೇಲೆ ಮಕ್ಕಳಿಗೆ ನಾನೇ ಮಾಡಿದ್ದಂಥ ಈ ಐಸ್ ಕ್ಯಾಂಡಿನ ಕೊಟ್ಟಿದ್ದೀನಿ, ಕಲ್ಲಂಗಡಿ ಹಣ್ಣಿಂದು. ಮೂವರು ಕೂಡ ಇಲ್ಲಿ ಕೂತು ತಿಂತಿದ್ದಾರೆ ನೋಡ್ಬೋದು, ಇಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ನನ್ನ ಮಗ ಹೇಳ್ತಿದ್ದಾನೆ ಏನೋ ಅದಕ್ಕೆ, ಅವನಿಗಂತೂ ಫುಲ್ ಖುಷಿ ಅವ್ರು ಇರೋದು. ಇನ್ನು ಇವಾಗ ಹೊರಟ್ರು ನೋಡಿ ಸ್ನೇಹಿತರೆ, ಕಾರೊಳಗೆ ಕೂತ್ಬಿಟ್ಟಿದ್ದಾನೆ ಅವ್ರ ಜೊತೆಗೆ, ನಾನು ಹೋಗ್ತೀನಿ ಅಂತ. ಮಧ್ಯಾಹ್ನದಷ್ಟೊತ್ತಿಗೆ ಹೊರಟ್ರು, ಯಾಕೆಂದರೆ ನೆಕ್ಸ್ಟ್ ಡೇ ಮಕ್ಕಳಿಗೆ ಎಕ್ಸಾಮ್ ಶುರು ಆಗೋದಿತ್ತು. ಹಾಗಾಗಿ ಇವಾಗ ಒಂದು 4 ಗಂಟೆ ಏನೋ ಆಗಿತ್ತು, ಇವಾಗಲೇ ಹೊರಟಿದ್ದಾರೆ ಅವರು. ಇಲ್ಲಿ ನೋಡ್ಬೋದು, ಇವರಿಗೂ ಇಷ್ಟ ಇಲ್ಲ, ನನ್ನ ಮಗುಗೂ ಇರೋಕ್ಕೆ ಅವ್ರನ್ನ ಬಿಟ್ಟು ಕೊಡೋಕ್ಕೆ ಇಷ್ಟ ಇಲ್ಲ. ಆದರೂ ಕೂಡ ಅವರು ಹೋಗಲೇಬೇಕು. ಇನ್ನೇನು ಬೇಸಿಗೆ ರಜೆ ಬಂತಲ್ಲ, ಆವಾಗ ಬಂದಿರ್ತಾರೆ. ಇಲ್ಲಿ ಅವನು ಬರಲ್ಲ ಅಜ್ಜಿ ಅಣ್ಣ ಅಂತೆಲ್ಲ ಖುಷಿಯಾಗಿ ಇದ್ದಾನೆ, ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದಾನೆ. ಅದಾದ್ಮೇಲೆ ನಾನು ಅವನ್ನ ಕರ್ಕೊಳ್ತೀನಿ. ಪಾಪ ಅಳ್ತಾನೆ ತುಂಬಾ. ಏನು ಮಾಡೋದು, ಮಕ್ಕಳು ಹಾಗೇನೆಯ, ಯಾರು ಬಂದರೆ ತುಂಬಾ ಖುಷಿ, ಹೋಗೋದು ಇಷ್ಟ ಆಗಲ್ಲ. ಇವನಿಗೆ ಇದ್ದದ್ದು ಇವತ್ತು ಇವರಿಬ್ಬರು ಮಕ್ಕಳಿದ್ದಾರೆ, ಇನ್ನು ಹೆಂಗೆ ಅವ್ರನ್ನ ಕಳ್ಸೋದು, ಅವನಿಗೆ ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ಅಳ್ತಾ ಇದ್ದ. ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ಬೋದು, ಎತ್ಕೊಂಡಿದ್ದೀನಿ ನಾನು. ಅವರು ಹೋಗಿ ಅಂತ ಹೇಳಿದೆ, ತೋರಿಸ್ತೀನಿ ನಿಮಗೆ ಎಷ್ಟು ಅಳ್ತಾ ಇದ್ದ ಅಂತ. ಅವರು ಪಾಪ ಹೋಗೋಕ್ಕೆ ಹಿಂದೆ ಮುಂದೆ ಮಾಡ್ತಾಯಿದ್ರು, ತುಂಬಾ ಅಳ್ತಾನೇನೋ ಅಂತ. ಇಲ್ಲಿ ನೋಡಿ, ನನಗೆ ಬಾಯ್ ಟಾಟಾ ಹೋಗು ನೀನು ಅಂತಾನೆ ಇನ್ನು ಹೊರಟ್ರು ಅವರು. ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಅಳ್ತಾ ಇದ್ದಾನೆ ಅಂತ ಹೇಳಿ. ಹಿಂಗೇನೆ ಏನು ಮಾಡೋಂಗಿಲ್ಲ. ಅವರು ಒಂದೆರಡು ದಿನ ಇರಂಗೆ ಆದರೆ ಏನೋ ಕಾರಣಕ್ಕೆ ಬಂದಿದ್ರು ಅವರು ಇವು 2 ದಿನದ ಮಟ್ಟಿಗೆ. ಇನ್ನು ಬೇಸಿಗೆ ರಜದಲ್ಲಿ ಒಂದು ವಾರ ಇರಂಗೆ ಬನ್ನಿ ಅಂತ ಹೇಳಿದ್ದೀನಿ. ಹ್ಞೂ ಅಂದರೆ ನೋಡೋಣ ಬೇಸಿಗೆ ರಜದ ದಿನಗಳು ಇನ್ನು ಹೆಂಗಿರ್ತತೋ ಅಂತ.
ಇನ್ನು ಅವನ್ನ ಅಳ್ತಾ ಇದ್ದನು, ನನಗೆ ನಗು ಬರ್ತಾ ಇತ್ತು. ಅವ್ರು ಏನು ನಿಲ್ಲಿ ಹೋಗಬೇಡಿ ನಿಲ್ಲಿ ನಾ ಬಂದೆ ಅಂತ ಹೇಳಿ ಅಳ್ತಾ ಅಳ್ತಾ ಇದ್ದ ಅವನು. ಮಾತಾಡ್ತಾ ಮಾತಾಡ್ತಾ ಅಳ್ತಾನಲ್ಲ, ಅದು ಕೇಳಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅವನನ್ನ ಮಲಗಿಸಿದೆ, ಅವನು ಮಲಗಿರಲಿಲ್ಲ. ಹಾಗಾಗಿ ಫಸ್ಟ್ ಅವನ್ನ ಮಲಗಿಸಿ ನಾನು ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಬಟ್ಟೆ ತೊಳೆದು ಹಾಕಿದ್ದೆಲ್ಲ ಇತ್ತು, ಅದನ್ನೆಲ್ಲನೂ ಕೂಡ ಮಡಚಿ ಇಡ್ತಾ ಇದ್ದೀನಿ. ಇನ್ನು ಜಾಸ್ತಿ ವಿಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಅವರಿದ್ದಾಗ ನನಗೆ ವಿಡಿಯೋ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮೂವರು ಮಕ್ಕಳಲ್ವ, ಅವ್ರ ಜೊತೆ ಮಾತಾಡೋದು ಅವ್ರ ಜೊತೆ ಎಂಜಾಯ್ ಮಾಡೋದೇ ಆಗೋತ್ತು, ನನಗೆ ವಿಡಿಯೋ ಕಡೆ ಅಷ್ಟು ಗಮನ ಕೊಡೋಕ್ಕಾಗಲೇ ಇಲ್ಲ. ಇನ್ನು ನನ್ನ ಕೆಲಸಗಳಿಗೆ ವಾಪಸ್ ಬಂದಿದ್ದಾಯಿತು. ನಿನ್ನೆ ಇಷ್ಟೊತ್ತಿಗೆ ಬಂದಿದ್ರು, ಇವತ್ತು ಇಷ್ಟೊತ್ತಿಗೆ ಹೋದರು ಅಂದ್ಕೊಳ್ತಾ ಕೆಲಸನ ಶುರು ಮಾಡಿದೆ ನಾನು. ಇನ್ನು ಒಣಗಿರೋ ಬಟ್ಟೆ ಎಲ್ಲ ಮಡಚಿಟ್ಟಾದ್ಮೇಲೆ ನಾನು ವಾಷಿಂಗ್ ಮಿಷಿನಿಗೆ ನಮ್ಮ ಬಟ್ಟೆ ಕೂಡ ಹಾಕಿದ್ದೆ, ಅವನ್ನೆಲ್ಲವನ್ನೂ ಕೂಡ ಇಲ್ಲಿ ಒಣ ಹಾಕ್ತಾ ಇದ್ದೀನಿ. ಪಾಪು ಅವ್ರ ಅಪ್ಪಾಜಿ ಇದ್ದಾರೆ, TV ನೋಡ್ತಾ ಇದ್ದಾನೆ. ಇನ್ನು ರಾತ್ರಿ ಊಟಕ್ಕೆ ಇತ್ತು ಇವತ್ತು ಸ್ವಲ್ಪ ಚಟ್ನಿ ಪಲ್ಯ ಹಾಗೆ ದೋಸೆ ಹಿಟ್ಟು ಇತ್ತು, ಅದನ್ನೇ ತಿಂದು ಮುಗಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಂಗಾಗಿ ಅಡುಗೆ ಮನೆ ಕೂಡ ಕಡೆ ಹೋಗೋದೇನೂ ಇರಲಿಲ್ಲ. ಈ ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ, ನಾಳೆ ಅಡುಗೆ ಮನೆ ಕ್ಲೀನ್ ಮಾಡೋಣ, ಬಿಟ್ಟರೆ ದಿನ ಹಿಂಗೆ ಹೋಗುತ್ತೆ ಅಂತ ಹೇಳಿ ಅಂದ್ಕೊಳ್ತಾ ಈ ಕೆಲಸನ ಮಾಡ್ತಾ ಇದ್ದೆ. ಈ ಬಟ್ಟೆ ಒಣಹಾಕೋದು, ಬಟ್ಟೆ ಮಡಚಿಡೋದು, ನನಗೆ ಈ ಕೆಲಸಗಳೆಲ್ಲ ಅಷ್ಟು ಇದೊಂದು ಮಾತ್ರ ನನಗೆ ಆಗೋದೇ ಇಲ್ಲ. ಆದರೂ ಡೈಲಿ ಮಾಡಲೇಬೇಕು ಇವನ್ನ, ಹಂಗೆ ಅಂದ್ಕೊಳ್ತಾ ಅಂದ್ಕೊಳ್ತಾ ಮಾಡೇ ಬಿಡ್ತೀನಿ. ಆದರೆ ಕೆಲವೊಂದು ಸರಿ 2 ದಿನಕ್ಕೊಂದ್ಸರಿ ಹಿಂಗೆಲ್ಲ ಬಟ್ಟೆ ವಾಶಿಗೆ ಹಾಕ್ತೀನಿ. ಏನು ಮಾಡೋದು, ಅಡುಗೆನಾದರೂ ಒಂದು ಕಡೆ ಹತ್ರ ಮಾಡಿಬಿಡ್ಬೋದು. ನನಗೆ ಈ ಕೆಲಸ ಮಾಡೋದೇ ತುಂಬಾ ಬೇಜಾರು ಅನ್ಸೋ ಕೆಲಸ, ಬೇಜಾರು ಮಾಡ್ಕೊಂಡು ಮಾಡೋ ಕೆಲಸ ಇವೇನೆ. ಈ ಬಟ್ಟೆ ಒಣಕೋದಾರು ಹಾಕಿದ್ರೆ ಆಮೇಲೆ ಅವನ್ನ ತೆಗೆದು ಮಡ್ಚೋದಂತೂ ನನಗೆ ನನ್ನಂಥ ಸೋಂಬೇರಿ ಇನ್ನೊಬ್ರಿಲ್ಲ ಆ ಥರ. ಆದರೂ ಕೂಡ ಇಲ್ಲಿ 2 ಹಗ್ಗ ಬಟ್ಟೆನ ಹಿಡಿಸ್ತು. ಅದಾದ ನಂತರ ನಾನು ಇಲ್ಲಿ ನಮ್ಮ ಪಾಪು ಅವರಿಬ್ಬರು ಬೇರೆ ಬಂದಿದ್ರಲ್ವ, ಅಮೃತ ಪೂರ್ಣ ಮೂವರು ಸೇರಿ ಈ ರೂಮ್ ತುಂಬ ಆಟ ಸಾಮಾನು ಮಾಡಿಟ್ಟಿದ್ರು. ಅವನ್ನೆಲ್ಲನೂ ಒಂದು ಕಡೆ ಕೂಡ ಹಾಕ್ತಿದ್ದೀನಿ. ಆ ಡ್ರಮ್ಮಿಗೆ ಹಾಕ್ಬಿಡೋಣ ಎಲ್ಲನೂ, ಯಾರು ಪದೇ ಪದೇ ಅವನ್ನ ತೆಗೆದಿಡೋದು ಅದು ಮಾಡ್ತಾರೆ ಅಂತ ಹೇಳಿ. ಆ ಪುಟ್ಟಿ ಎಲ್ಲ ಅದಕ್ಕೆ ಸಾಲದೇ ಇಲ್ಲ, ಅದಕ್ಕೆ ಅಂತ ಒಂದು ಪುಟ್ಟಿನೇ ಇಟ್ಟಿದ್ದೆ. ಆ ಡ್ರಮ್ಮಿಗೆ ತುಂಬ್ತಾಯಿದ್ದೀನಿ. ಆ ಡ್ರಮ್ ಹೇಗಿದ್ರು ಖಾಲಿ ಇದೆ, ಅದರಲ್ಲಿ ನೀರೆಲ್ಲ ಏನು ತುಂಬಿಸಲ್ಲ, ಹಂಗಾಗಿ ಅದಕ್ಕೆ ತುಂಬಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಎಲ್ಲ ದಾತ್ಕೊಂಡು ಹೋಗಿ ಹತ್ಕೊಂಡು ಹೋಗಿ ಅದಕ್ಕೆ ತುಂಬಿಡ್ತಾ ಇದ್ದೀನಿ. ಇವ್ನಿಗೆ ನಾವು ಆಟೋ ಸಾಮಾನ ಕೊಡ್ಸಲ್ಲ ಕೊಡ್ಸಲ್ಲ ಅಂದ್ಕೊಂಡೆ ಇಷ್ಟೊಂದು ಆಟೋ ಸಾಮಾನು ಆಗ್ಬಿಟ್ಟಿದ್ದಾವೆ ಮನೇಲಿ. ಅದು ಹೇಗೆ ಇವೆಲ್ಲ ಆದವು ಏನು ಒಂದ್ಸರಿ ನೆನ್ಸ್ಕೊಂಡ್ರೆ ಯಪ್ಪ, ಆಟೋ ಸಾಮಾನಾಗ ಹಾಕೋ ದುಡ್ಡಿಗೆ ಏನಾರು ಒಂದು 2 ಗ್ರಾಮ್ 3 ಗ್ರಾಮ್ ಬಂಗಾರನೇ ಬರ್ತತ್ತೇನೋ ಅಂತ ಒಂದೊಂದ್ಸರಿ ಅನಿಸ್ತಾ ಇರ್ತತೆ. ಆದರೂ ಯಾರ್ಯಾರು ಏನೇನು ಮಾಡಬೇಕು ಅದು ಮಾಡಲೇಬೇಕು. ಈಗ ಆಡದೆ ಮಕ್ಕಳು ಇನ್ಯಾವಾಗ ಆಟ ಆಡ್ತಾರಲ್ವ, ಹಂಗೆ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಕೆಲಸನ ಮಾಡೋದು. ಇನ್ನು ಈ ಪುಟ್ಟಿನೂ ತುಂಬ್ತು, ಇದನ್ನ ಎಲ್ಲ ತಗೊಂಡೋಗಿ ಅದಕ್ಕೆ ಹಾಕಿ ಹೋಗ್ತೀನಿ. ಇನ್ನು ಈ ರೂಮ್ನ ಇಷ್ಟು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ನೋಡೋಣ ನಾಳೆ ಇನ್ನು ಏನೇನು ಕೆಲಸ ಆಗುತ್ತೋ ಗೊತ್ತಿಲ್ಲ. ಅದಕ್ಕೂ ಇನ್ನೂ ಎಲ್ಲನೂ ಪ್ರಿಪ್ರೇಷನ್ ಮಾಡಿ ಇಡಬೇಕು. ಮತ್ತು ಹಳೆ ವೀಡಿಯೋಸ್ ಎಲ್ಲ ನೋಡಿದರೆ ಹೇಗೆ ಬರ್ತದೆ ಅಂತ ಹೇಳಿ ತಿಳಿಸಿ ನನಗೆ. ಇನ್ನು ಇವಾಗ ರಾತ್ರಿ ಊಟ ಎಲ್ಲ ಆಗಿ ಅಡುಗೆ ಮನೆ ಅಂದರೆ ಕ್ಲೀನ್ ಮಾಡಿದ್ದೀನಿ, ಗ್ಯಾಸ್ ಅದೆಲ್ಲ ಕ್ಲೀನ್ ಮಾಡಿಟ್ಟಿನಿ, ಪಾತ್ರೆ ಎಲ್ಲನೂ ಕೂಡ ತೊಳೆದಿಟ್ಟಿದ್ದೀನಿ. ಇನ್ನು ಇಲ್ಲಿ ಇವಾಗ ನಾನು ಸಾಂಗ್ ಹಾಕ್ಕಂತ ಇದ್ದೀನಿ, ಕನ್ನಡ ಸಾಂಗ್ಗಳು. ಏನು ಕೆಲಸ ಮಾಡ್ತಿದ್ದೀನಪ್ಪ ಅಂದರೆ, ನಾಳೆ ಬೆಳಗ್ಗೆ ಬೇಗನೆ ಎದ್ದು ಪಾಪು ಎದ್ದೇಳೋದ್ರೊಳಗೆ ಅಡುಗೆ ಮನೆದು ಧೂಳೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಪಾಪು ಎದ್ಮೇಲೆ ನನಗೆ ಆಗೋದಿಲ್ಲ, ಅವನು ಸುಮ್ಮ ಕೂರಲ್ಲ ಟಿವಿ ನೋಡ್ತಾ. ಅದು ಇನ್ನು ಅವ್ನು ಮಂಗ್ಸಿ ಮಾಡ್ತೀನಿ ಅಂದರೆ ನನಗೆ ಸಂಜೆವರೆಗೂ ಹಿಡಿದ್ಬಿಡ್ತತಿ ಕೆಲಸ. ಅದಕ್ಕೆ ಬೇಗ ಎದ್ದು ಅವನು ಹೆಂಗಿದ್ರು ಹೇಳೋದು 8:30 9 ಗಂಟೆ ಅಷ್ಟರೊಳಗೆ ಈ ಕೆಲಸನ, ಧೂಳು ತೆಗಿಯೋ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಇವಾಗೇನೆ ಈ ಪಾತ್ರೆ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಅಡುಗೆ ಮನೆ ಕ್ಲೀನ್ ಮಾಡ್ತೀವಿ ಅಂದರೆ ಎಲ್ಲ ಹೆಣ್ಮಕ್ಳಿಗಷ್ಟೇ ಒಂದು ದಿನ ಎಲ್ಲ ಬೇಕು. ಅದಕ್ಕೆ ಹಿಂದಿನ ದಿನದ್ದು ಈ ಪ್ರಿಪ್ರೇಷನ್ನು, ಈ ಬಾಕ್ಸ್ಗಳನ್ನೆಲ್ಲ ಎತ್ತಿಟ್ಬಿಟ್ರೆ ಅರ್ಧ ಕೆಲಸ ಉಳಿತತೆ. ಇನ್ನು ನಾಳೆಕಿಗೆ ಪಲಾವ್ ಮಾಡಬೇಕು ಅಂತ ಹೇಳಿ ಈಗೇನೆ ಡಿಸೈಡ್ ಮಾಡಿ ತರಕಾರಿ ಎಲ್ಲನೂ ಹೆಚ್ಚಿ ಫ್ರಿಜ್ಜಿಗೆ ಇಟ್ಟಿದ್ದೀನಿ. ನಾಳೆ ಹೇಗೆ ಹೇಗಾಗುತ್ತೆ ಅಂತ ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ, ಹೇಗೆಲ್ಲ ಆಯಿತು ನನ್ನ ಅಡುಗೆ ಮನೆ ಕ್ಲೀನ್ ಮಾಡೋ ಪ್ರೋಗ್ರಾಮು ಅಂತ ಹೇಳಿ. ಇವು ಎಷ್ಟು ಕಮ್ಮಿ ಸಾಮಾನು ಇಟ್ಕೊತೀವಿ ಅಂದರೆ ಎಷ್ಟೆಲ್ಲ ಆಗಿರ್ತವೆ, ಇವನ್ನೆಲ್ಲ ಎತ್ತಿಡ್ಬೇಕಾದ್ರೆ ಗೊತ್ತಾಗೋದು. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಇವನ್ನೆಲ್ಲ ಬೆಳಗ್ಗೆಗೆ ಪಲಾವ್ ಮಾಡೋಕ್ಕೆ ಬೇಕೆಲ್ಲ ಎಣ್ಣೆ, ಅಕ್ಕಿ, ಉಪ್ಪು ಇಂಥವೆಲ್ಲವನ್ನೂ ಇಲ್ಲೇ ಬಿಟ್ಟು ಬೇಡದೇ ಇರೋ ಐಟಮ್ಗಳೆಲ್ಲವನ್ನೂ ಕೂಡ ಎತ್ತಿಡ್ತಾ ಇದ್ದೀನಿ ನಾನು. ಮಿಕ್ಸಿ ಜಾರು, ಮಿಕ್ಸಿ ಅದೆರಡನ್ನೂ ಇಲ್ಲೇ ಬಿಟ್ಟೆ. ಹೀಗೆ ನೋಡಿ ನೋಡಿ ಇನ್ನು ಉಳ್ದಿರೋಂಥ ಐಟಮ್ಗಳೆಲ್ಲವನ್ನೂ ಕೂಡ ಎತ್ತಿ ದೇವ್ರ ಮನೆಗೆ ಇಡ್ತಾ ಇದ್ದೀನಿ. ದೇವ್ರ ಮನೇಲಿ ಅದೆಲ್ಲನೂ ಕೂಡ ಹೆಂಗಿದ್ರು ಕ್ಲೀನ್ ಮಾಡಿದ್ದೀವಲ್ಲ, ಡೋರ್ ಹಾಕೊಂಡ್ಬಿಟ್ರೆ ಆಯಿತು ಅಂತೇಳಿ ಒಂದು ಪುಟ್ಟಿಗೆ ಇಟ್ಕೊಂಡು ಹೋಗಿ ಅಲ್ಲಿಗೆ ಇಡ್ತಾ ಇದ್ದೀನಿ. ಸೊ ಮತ್ತೆ ನಾವು ವಾಪಸ್ ಇಡ್ಬೇಕಾದ್ರೆ ಈಸಿ ಆಕತ್ತೆ, ಅದಕ್ಕೇನೆ. ಹಿಂಗೆ ಇದರಲ್ಲಿ ಎಷ್ಟು ಸಾಮಾನು ಬಳಸ್ತೀವೋ ಎಷ್ಟು ಬಳಸೋದು, ಬಟ್ ಇವೆಲ್ಲನೂ ಬೇಕು ಅಂತ ಇಟ್ಕೊಂಡಿರ್ತೀವಲ್ಲ, ಎತ್ತಿಡ್ಬೇಕಾದ್ರೆ ಗೊತ್ತಾಗೋದು. ಅದಲ್ಲದೆ ಇದ್ರ ಕೆಳಗೆ ಎರಡು ಡ್ರಮ್ ಇಟ್ಟು ಬಂದ್ನಲ್ಲ, ಅದರಲ್ಲಿ ಎಕ್ಸ್ಟ್ರಾ ಸಾಮಾನುಗಳಿದ್ದಾವೆ ಅವನು. ಇಲ್ಲಿ ಏನೋ ಹುಡುಕ್ತಾ ಇದ್ದೀನಿ, ಚೇರ್ ಹುಡುಕ್ತಾ ಇದ್ದೀನಿ. ಅಲ್ಲಿ ಮೇಲೆ ಡಬ್ಬ ಕಾಣ್ತಾ ಇದಾವೆ ನೋಡ್ರಿ, ಅವನ್ನ ತಗೊಳಕ್ಕೆ, ಇವನ್ನ ತೆಗೆದು ಇಡೋಕ್ಕೆ ಎಲ್ಲನೂ ಕೂಡ ಎತ್ತಿಟ್ಬಿಡೋಣ, ಈಸಿ ಆಕತ್ತೆ ಅಂತ. ನೋಡ್ರಿ ಇಲ್ಲಿ ನನ್ನ ಮಗಂದು ಆಟ ಸಾಮಾನು ಇಲ್ಲೂ ಐತೆ, ಬಾಲು. ಅಯ್ಯೋ ಎಲ್ಲೆಲ್ಲಿ ಅಂತ ಕೇಳ್ತೀರ, ಮನೆ ತುಂಬ ಅವನವು ಇರ್ತವೆ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಾಳೆಗಾಗಿ ಇದು ಪ್ರಿಪ್ರೇಷನ್ನು. ನಾಳೆ ಇದ್ರ ಕಂಟಿನ್ಯೂ ವಿಡಿಯೋನ ಹಾಕ್ತೀನಿ. ಬೆಳಗ್ಗೆ ಬೇಗ ಹೇಳ್ತೀನಿ, ಎಷ್ಟೊತ್ತಿಗೆ ಹೇಳ್ತೀನಿ, ಏನೆಲ್ಲ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಕತ್ತೆ. ನೋಡ್ರಿ, ಇಷ್ಟೆಲ್ಲ ಖಾಲಿ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆನೆ ಸಿಗ್ತೀನಿ ನಿಮಗೆ. ಹೋಗಿ ಬರ್ತೀನಿ. ಇಲ್ಲಿ ನೋಡಿ, ನಾಳೆಗೆ ಬೇಕಾಗಿರೋ ಅಡುಗೆ ಐಟಮ್ ಅಷ್ಟಷ್ಟೇ ಇಲ್ಲಿ ಬಿಟ್ಟಿನಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.